ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಹನ್ನೆರಡು ಸ್ಥಾನಗಳಲ್ಲಿ ಹನ್ನೊಂದು ಮಂದಿ ಕಾಂಗ್ರೆಸ್ ಬೆಂಬಲಿಗರು ಜಯಗಳಿಸಿ ಮೊದಲ ಬಾರಿಗೆ ಒಂದು ಸ್ಥಾನ ಗೆಲ್ಲುವ ಮೂಲಕ ಬಿಜೆಪಿ ಖಾತೆ ತೆರೆದಿದೆ. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಹನ್ನೆರಡು ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಮಂದಿ ಜಯಭೇರಿ ಬಾರಿಸಿದರೆ ಒಂದರಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಮೊದಲ ಬಾರಿಗೆ ಕಾಂಗ್ರೆಸ್ ಭದ್ರಕೋಟೆಯ ಈ ಚುನಾವಣೆಯಲ್ಲಿ ಖಾತೆ ತೆರೆದಿದೆ.
ಮತಗಳು ಗಳಿಸಿದ್ದಾರೆ ಹೇಳ್ಬಿಡ್ತೀನಿ ಆರ್ಡರ್ ವೈಸು. ಕೆಂಪಣ್ಣ ಪರಿಶಿಷ್ಟ ಜಾತಿ ನೂರ ಮೂವತ್ತೇಳು, ಚಂದ್ರ ಟಿ ಸಾಮಾನ್ಯ ಇನ್ನೂರ ಅರವತ್ನಾಲ್ಕು, ನಾಗರಾಜು ಸಾಮಾನ್ಯ ನೂರ ನಲವತ್ತೆರಡು, ನಾಗೇಶ್ ಟಿ ಕೆ ಸಾಮಾನ್ಯ ಇನ್ನೂರ ಒಂದು, ನಂಜಪ್ಪ ಪರಿಶಿಷ್ಟ ಜಾತಿ ಎಂಬತ್ತೆಂಟು, ನಂಜಮ್ಮ ಮಹಿಳಾ ಮೀಸಲು ಐವತ್ಮೂರು, ಪಾಪಣ್ಣ ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು, ಪ್ರಕಾಶ್ ಬಿ ಸಾಮಾನ್ಯ ನೂರ ಎಪ್ಪತ್ತು, ಮರಮ್ಮ ಮಹಿಳಾ ಮೀಸಲು ನೂರ ಎಪ್ಪತ್ತೊಂದು, ಮಹಾದೇವ ಶಿರಗ ಸಾಮಾನ್ಯ ನೂರ ಇಪ್ಪತ್ನಾಲ್ಕು, ಮಹಾದೇವ ಟಿ ಜೆ ಸಾಮಾನ್ಯ ನೂರ ಐವತ್ತೈದು, ಮಹಾದೇವ ನಾಯಕ ಪರಿಶಿಷ್ಟ ಪಂಗಡ ಅರವತ್ತೆಂಟು, ಮಹಾದೇವು ಸಾಮಾನ್ಯ ನೂರ ಇಪ್ಪತ್ತೈದು, ಮಹೇಶ್ ನಾಯಕ ಎಂ ಪರಿಶಿಷ್ಟ ಪಂಗಡ ನೂರ ಅರವತ್ನಾಲ್ಕು, ಮಂಗಳಮ್ಮ ಎಚ್ ಸಿ ಮಹಿಳಾ ಮೀಸಲು ಎಂಬತ್ಮೂರು, ರವಿಚಂದ್ರ ಎಂ ಸಾಮಾನ್ಯ ನೂರ ಎಪ್ಪತ್ತೆರಡು, ಶಿವಮ್ಮ ಮಹಿಳಾ ಮೀಸಲು ಎಂಬತ್ತೇಳು. ಈಗ ಗೆದ್ದಿರೋರ್ದು ಅನೌನ್ಸ್ ಮಾಡ್ತೀನಿ. ಬೇಕಾಗಿದ್ದು ಚಂದ್ರು ಟಿ ಅವರು ಇನ್ನೂರ ಅರವತ್ನಾಲ್ಕು ಓಟಿಂದ ಗೆದ್ದಿದ್ದಾರೆ. ನಾಗೇಶ್ ಟಿ ಕೆ ಇನ್ನೂರ ಒಂದು ಓಟಿಂದ ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿದ್ದಾರೆ. ರವಿಚಂದ್ರ ಎಂ ನೂರ ಎಪ್ಪತ್ತೆರಡು ಓಟಿಂದ ಸಾಮಾನ್ಯ ಸ್ಥಾನದಿಂದ ಗೆದ್ದಿದ್ದಾರೆ. ಪ್ರಕಾಶ್ ಬಿ ಸಾಮಾನ್ಯ ಸ್ಥಾನದಿಂದ ನೂರ ಎಪ್ಪತ್ತು ಓಟ್ ಪಡೆದು ಗೆದ್ದಿದ್ದಾರೆ. ಮಹಾದೇವ ಟಿ ಜೆ ಸಾಮಾನ್ಯ ಕ್ಷೇತ್ರದಿಂದ ನೂರ ಐವತ್ತೈದು ಓಟ್ ಪಡೆದು ಗೆದ್ದಿದ್ದಾರೆ. ಈಗ ಲೇಡೀಸು ಮರಮ್ಮ ಅವರು ನೂರ ಎಪ್ಪತ್ತೊಂದು ಓಟ್ ಗೆದ್ ತಗೊಂಡು ಗೆದ್ದಿದ್ದಾರೆ. ಆಮೇಲೆ ಶಿವಮ್ಮ ಅನ್ನೋರು ಎಂಬತ್ತೇಳು ಓಟ್ ತಗೊಂಡು ಗೆದ್ದಿದ್ದಾರೆ. ಎಸ್ ಸಿ ಕೆಂಪಣ್ಣ ಅವರು ನೂರ ಮೂವತ್ತೇಳು ಓಟಿಂದ ಗೆದ್ದಿದ್ದಾರೆ. ಎಸ್ ಟಿ ಮಹೇಶ್ ನಾಯಕ ನೂರ ಅರವತ್ನಾಲ್ಕು ಓಟಿಂದ ಗೆದ್ದಿದ್ದಾರೆ.
ಸರ್, ತಮ್ಮ ಹೆಸರು?
ವಸಂತ್ ಕುಮಾರ್ ಅಂತ ನನ್ನ ಹೆಸರು.
ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ
ಮಾತಾಡ್ಲಿ ಅವರು, ಮಾತಾಡ್ಲಿ.
ಆಡಳಿತ ಮಂಡಳಿಯ ಚುನಾವಣೆ ನಡೆದಿದೆ.
ಎಲ್ಲ ಸದಸ್ಯರಿಗೂ ಮತ್ತೆ ಇಲ್ಲಿ ಗೆಲ್ಲಿಸಿರತಕ್ಕಂಥ ಎಲ್ಲರಿಗೂ, ಮತದಾರರಿಗೂ ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿ ಈ ಒಂದು ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಂಗೆ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಸೌಜನ್ಯ ರೀತಿಯಲ್ಲಿ ಮತದಾನ ಮಾಡಿರ್ತಾರೆ. ಮತ್ತು ಇಲ್ಲಿ ಅಧಿಕಾರಿ ವರ್ಗದವರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಸಹಕಾರವನ್ನು ನೀಡಿರ್ತಾರೆ. ಇವರೆಲ್ರಿಗೂ ಕೂಡ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗ ಮಾತಾಡಲ್ಲ ಮಾತಾಡಲ್ಲ
ಅತಿ ಹೆಚ್ಚು ಮತ ಕೊಟ್ಟು ಗೆಲ್ಲಿಸ್ಕೊಟ್ಟಂತ ನನ್ನ ಎಲ್ಲಾ ಬ್ಯಾಂಕ್ನ ಷೇರುದಾರರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ನಿಮ್ಮ ಇದೇ ಪ್ರೀತಿ ವಿಶ್ವಾಸ ಯಾವಾಗಲೂ ಕೃತಜ್ಞತೆ ಆಗಿರ್ತೀನಿ ಅಂತ ಈ ಮಾತು ಹೇಳಕ್ ಇಷ್ಟಪಡ್ತೀನಿ.
ಇದು ಇಂದು ನಡೆದ ಚುನಾವಣೆಯಲ್ಲಿ ಸುತ್ತಮುತ್ತಲಿನ ಗ್ರಾ ತಾಂಡವಪುರ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಐದು ಗ್ರಾಮಗಳ ಷೇರುದಾರರು ಮತ ಚಲಾವಣೆ ಮಾಡಿದ್ರು. ಇದರಲ್ಲಿ ಕೂಡ ಯಾರು ಯಾರು ವಿರೋಧ ಮಾಡ್ದೇ ಏನು ಕ್ಯಾಂಡಿಡೇಟ್ಗಳಿದ್ರು ಯಾರಿಗೂ ವಿರೋಧ ಮಾಡ್ದೇ ಸಹಕಾರ ಕ್ಷೇತ್ರ ಅಂದರೆ ಸಹಕಾರವಾಗಿ ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಮತಗಳನ್ನು ಕೇಳ್ಕೊಂಡು ಇವತ್ತು ಒಂದು ತಂಡ ಆಯ್ಕೆಯಾಗಿರೋಂಥ ಚುನಾವಣೆ ಆಯ್ಕೆಯಾಗಿರೋಂಥದ್ದು. ಹಿಂದೆ ಕೂಡ ಈ ಥರ ನಡೆದಿರಲಿಲ್ಲ, ಈಗ ಶುರುವಾಗಿದೆ ಈ ಥರ ಚುನಾವಣೆ ಅಂತ ಶುರುವಾಗಿ ಮುಂದೆ ಸಹಕಾರ ಸಂಘನ ಇವತ್ತು ರಾಜ್ಯ ಮಟ್ಟದಲ್ಲಾಗಿರ್ಬೋದು, M D C C bank ಏನು ನಡೆದ ಚುನಾವಣೆ ಆ ರೀತಿಯಾಗಿ ಒಂದು ಚೆನ್ನಾಗಿ ಚುನಾವಣೆ ನಡೆದಿದ್ರು ಕೂಡ ಮುಂದಿನ ದಿನಗಳಲ್ಲೇ ಸಹಕಾರ ಸಂಘ ಏನಿದೆ ತಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘ, ಅದನ್ನು ನಾವು ಹೆಚ್ಚು ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು. ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಇಲ್ಲಿಂದ ಬರೋ ಸೌಲಭ್ಯನ, ಸರ್ಕಾರದಿಂದ ಬರೋ ಸೌಲಭ್ಯನ ನಾವು ರೈತರಿಗೆ ತಲುಪಿಸುವಂಥ ಕೆಲಸಗಳಾಗಬೇಕು. ಆದಷ್ಟು ಕೂಡ ಅವ್ರಿಗೆ ಸುಲಭ ರೀತಿಯಲ್ಲಿ ಒಂದು ಅನುಕೂಲ ಆಗಬೇಕು ಅಂತ ಆ ರೀತಿ ಪ್ರಯತ್ನ ಮಾಡಬೇಕು ಅಂತೇಳಿ. ಮತ್ತು ಏನು ಹಳ ಕಟ್ಟಡ ಇದೆ, ನಾವು ಹುಟ್ಟಿದಾಗಿನಿಂದ ಮುಂಚೆ ಕಟ್ಟಿರೋಂಥ ಕಟ್ಟಡ ಅಂತ ನಾವು ಅನ್ಕೋತೀವಿ. ಕಟ್ಟಡನ ಕೂಡ ಬದಲಾವಣೆ ಮಾಡಬೇಕು. ಕಟ್ಟಡ ಕಟ್ಟಲಿಕ್ಕೆ ಸಾಕ ಸರ್ಕಾರದ ಏನೋ ಒಂದು ಅನುದಾನ ಪಡೆಯಬೇಕು, ಅದನ್ನು ನಾವು ಕೂಡ ತಮ್ಮ ತಂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಮಗೆಲ್ಲರೂ ಕೂಡ ಮತ ಚಲಾವಣೆ ಮಾಡಿ ನಾವು ಇದು ಈ ಚುನಾವಣೆ ಇದೆ ಮೊದಲನೇ ಬಾರಿಗೆ ಕಂಟೆಸ್ಟ್ ಮಾಡಿರೋಂಥದ್ದು. ಚುನಾವಣೆ ಮಾಡಿದಂಥ ಎಲ್ಲರೂ ಸಹಕರಿಸೋದ್ರಿಂದ ಹಾಗೂ ಮತ ಚಲಾವಣೆ ಮಾಡಿದಂಥ ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಮಾತು ಮುಗಿಸ್ತೀನಿ.
ಎರಡು ನಿಮಿಷ ಅವಕಾಶ.